ನಂದನ ಹೊಸೂರು ಗ್ರಾಮದಲ್ಲಿ ಕಳಪೆ ಕಟ್ಟಡ ಕಾಮಗಾರಿ ನಡೆಯುತ್ತಿದ್ದಾಗಿ ಸ್ಥಳೀಯರು ಆರೋಪ ಮಾಡಿದ್ದಾರೆ. ಇನ್ನು ಗುರುವಾರ ಮಧ್ಯಾಹ್ನ 1 ಗಂಟೆಗೆ ಈ ಬಗ್ಗೆ ಸ್ಥಳೀಯ ನಿವಾಸಿಗಳು ಮಾತನಾಡಿದ್ದು, ಗ್ರಾಮದಲ್ಲಿ ಅಂಗನವಾಡಿ ಮತ್ತು ಸಮುದಾಯ ಭವನ ಕಾಮಗಾರಿ ನಡೆಯುತ್ತಿದೆ. ಸುಮಾರು 4 ವರ್ಷಗಳಿಂದ ಕಾಮಗಾರಿ ನಡೆಯುತ್ತಿದ್ದು ಕಳಪೆ ಕಾಮಗಾರಿ ನಡೆಯುತ್ತಿದೆ. ಇನ್ನು ಕಟ್ಟಡ ಕಾಮಗಾರಿ ನಿಧಾನಗತಿಯಲ್ಲಿ ನಡೆಯುತ್ತಿದ್ದು ಇದರ ಜೊತೆ ಕಳಪೆ ಕಾಮಗಾರಿ ಕೂಡ ನಡೆಯುತ್ತಿದೆ. ಇನ್ನು ಕಟ್ಟಡ ಸರಿಯಾಗಿ ನೀರು ಹಾಯಿಸದೆ ಕ್ಯೂರಿಂಗ್ ಆಗದೆ ಕಟ್ಟಡ ಕಾಮಗಾರಿ ಹಂತದಲ್ಲೇ ಬಿರುಕು ಬಿಡುತ್ತಿದ್ದು ಕೈನಿಂದ ದಬ್ಬಿದರೆ ಸಾಕು ಗೋಡೆ ಬೀಳುತ್ತಿದೆ. ಇನ್ನು ಮೆಟ್ಟಿಲುಗಳು ಕುಸಿಯುತ್ತಿದ್ದು ಗೋಡೆಗಳು ಹಾಗೂ RCC ಬಿರುಕು ಬಿಡುತ್ತಿದೆ. ಇನ್ನು ಈ ಬಗ್ಗೆ ಸ್ಥಳೀಯ ಜನಪ್ರತಿನಿಧಿಗಳು ತಲೆ ಕೆಡಿಸಿಕೊಳ್ಳದೆ ಇದ್ದು ಇಲಾಖೆ ಕೂಡ ಕಣ್ಮುಚ್ಚಿ ಕುಳಿತಿದೆ. ಸ್ಥಳೀಯ ಶಾಸಕರು ಕೂಡ ಈ ಭಾಗದಲ್ಲಿ ಓಡಾಡಿಕೊಂಡಿದ್ದು ಈ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಹೀಗೆ ಬಿಟ್ಟರೆ ಮುಂದಿನ ಒಂದೆರಡು ತಿಂಗಳಲ್ಲಿ ಕಟ್ಟಡ ಕುಸಿಯುವ ಭೀತಿ ಇದ್ದು ಕೂಡಲೇ ಶಾಸಕರು ಈ ಬಗ್ಗೆ ಗಮನಹರಿಸಬೇಕು ಮತ್ತು ಜಿಲ್ಲಾಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಕಟ್ಟಡ ಕಾಮಗಾರಿಯ ಕಾಂಟ್ರಾಕ್ಟರನ್ನು ಸ್ಥಳಕ್ಕೆ ಕರೆಸಿ ಸೂಕ್ತ ಕ್ರಮಕ್ಕೆ ಮುಂದಾಗುವಂತೆ ಗ್ರಾಮದ ಮುಖಂಡರು ಆಗ್ರಹ ಮಾಡಿದ್ದಾರೆ.
ನಮ್ಮ ಕ್ಷೇತ್ರದ ಹೊಳಲ್ಕೆರೆ ಕ್ಷೇತ್ರದ ಶಾಸಕರು ಈ 4 ವರ್ಷ ಇದೇ ಭಾಗದಾಗೆ ಸುಮಾರು ತಿಂಗಳಿಗೆ 2 ತಿಂಗಳಿಗೆ ಒಂದ್ಸತಿ ಓಡಾಡ್ತಾರೆ. ಈ 4 ವರ್ಷ ಆದ್ರೆ ಕನ್ಸ್ಟ್ರಕ್ಷನ್ ಪೂರ್ಣಗೊಂಡಿಲ್ಲ ಅಂತ ಒಂದು ದಿನ ತನಿಖೆ ತಗೊಂಡಿಲ್ಲ. ಆಯ್ತು, ಕನ್ಸ್ಟ್ರಕ್ಷನ್ ಕೊಟ್ಟ ಮೇಲೆ ಅವನು ಮಾಡಿದ ಮೇಲೆ ಆ ಟೆಂಡರ್ನ ಕ್ಯಾನ್ಸಲ್ ಮಾಡಿ ಬೇರೆ ಹಾಕ್ಬೇಕಾದ್ದು ನಮ್ಮ ಶಾಸಕರ ಕರ್ತವ್ಯ. ಆದ್ರೆ ಇದುವರೆಗೂ ಇದ್ರ ಕಡೆ ಗಮನ ಕೊಡಲ್ದಂಗೆ ಇನ್ನು 2 ವರ್ಷಕ್ಕೆ ಈ ಬಿಲ್ಡಿಂಗ್ ಕುಸಿಯುವ ಒಂದು ಸಂಭವವಿದೆ. ಈಗ ಇದಕ್ಕೆ ಮೇಲ್ಪಟ್ಟ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ಇನ್ನು 2 ತಿಂಗಳೊಳಗೆ ಈ ಬಿಲ್ಡಿಂಗ್ ಕುಸಿಯುತ್ತೆ. ತಳಪಟ್ಟದಿಂದಲೂ ಕ್ಯೂರಿಂಗ್ ಮಾಡಿಲ್ಲ, ಇದಕ್ಕೆ ಯಾವುದೇ ರೀತಿಯಾದ ಕ್ವಾಲಿಟಿಯ ಕೆಲಸವನ್ನು ಯಾರು ಮಾಡೇ ಇಲ್ಲ. ಅದಕ್ಕೆ ಈ ಕಂಡ ಮೇಲಾಧಿಕಾರಿಗಳು, ಇದಕ್ಕೆ ಜಿಲ್ಲಾಧಿಕಾರಿಗಳು ತಮ್ಮ ಗ್ರಾಮಕ್ಕೆ ಬಂದು ಇಲ್ಲಿ ಆಗಿರತಕ್ಕಂಥದ್ದನ್ನು ಪರಿಶೀಲನೆ ಮಾಡಿ ಇದನ್ನು ಯಾವ ಕಾಂಟ್ರಾಕ್ಟರ್ ಅವನು ಕರೆಸಿ ಅವನಿಗೆ ಸೂಕ್ತವಾದ ಕ್ರಮ ತೆಗೆದುಕೊಳ್ಬೇಕಾಗಿ ನಂದನ ಹೊಸೂರು ಗ್ರಾಮದ ಪರವಾಗಿ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.